ಸ್ನೇಹಿತರೆ, cars kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊದಲನೇ car Mahindra Quanto, two thousand thirteen model, second owner ಆಗಿದೆ. ಡೀಸೆಲ್ ಇಂಜಿನ್ ಆಗಿರುತ್ತೆ. Ninety seven thousand kilometer driven ಆಗಿದೆ ಸ್ನೇಹಿತರೆ. A C, power steering, power windows, music system, leather seats, rear wiper available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ನಲವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Tata Bolt, two thousand fifteen model, petrol engine ಆಗಿರುತ್ತೆ. ಫಸ್ಟ್ ಓನರ್ ಆಗಿದೆ. Ninety two thousand kilometer driven ಆಗಿದೆ ಸ್ನೇಹಿತರೆ. Top end model, air bags, A B S, fog lamps, music system, leather seats, electrically adjustable mirrors, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometer mileage ಬರುತ್ತೆ ಸ್ನೇಹಿತರೆ. ಕಾರಿನ quoting price with N O C ಎರಡು ಲಕ್ಷದ ಎಂಬತ್ತೈದು ಸಾವಿರ ಇದೆ. ಎ ನಂಬರ್ ಬೇಕು ಅಂದರೆ ಮೂರು ಲಕ್ಷದ ನಲವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Chevrolet Sail Eva, two thousand thirteen model, petrol engine ಆಗಿರುತ್ತೆ. Sixty nine thousand kilometer driven ಆಗಿದೆ. ಸೆಕೆಂಡ್ ಓನರ್ ಆಗಿದೆ ಸ್ನೇಹಿತರೆ. Air bags, A B S, defogger, fog lamp, music system, leather seats, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಮೂವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Nissan Sunny, two thousand twelve model, first owner ಆಗಿದೆ. ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಸ್ನೇಹಿತರೆ. ಡೀಸೆಲ್ ಇಂಜಿನ್ ಆಗಿರುತ್ತೆ. Air bags, A B S, defogger, fog lamps, music system, leather seats, electrical adjustable mirrors, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Chevrolet Spark, two thousand eight model, second owner ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ ಸ್ನೇಹಿತರೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. Seventy eight thousand kilometer driven ಆಗಿದೆ. A C, power steering, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Volkswagen Polo, two thousand ten model, second owner ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. Seventy one thousand kilometer driven ಆಗಿದೆ.
A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ quoting price with N O C ಎರಡು ಲಕ್ಷದ ನಲವತ್ತು ಸಾವಿರ ಇದೆ. ಎ ನಂಬರ್ ಬೇಕು ಅಂದರೆ ಎರಡು ಲಕ್ಷದ ಎಂಬತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ.